ಸೊ ನಿನ್ನೆ ನಾನು ತೋರಿಸಿದ ಪ್ರಾಡಕ್ಟ್ಸಲ್ಲಿ ಒಂದು ಪ್ರಾಡಕ್ಟ್ ನಾನು ಇವತ್ತು ಯೂಸ್ ಮಾಡಿದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ಯಾವ ಪ್ರಾಡಕ್ಟು ಅಂತ ನಿಮ್ಗೆ ಗೊತ್ತಾಗಿರ್ಬೋದು ಈಗ. ಸೊ ನಾನು ಏನು ಹೇಳಿದೆ, ನಾನು ಹೆನ್ನ ಅಪ್ಲೈ ಮಾಡಿ, ಇಂಡಿಗೋ ಪೌಡ್ರ್ ಅಪ್ಲೈ ಮಾಡಿ ಇವತ್ತಿನ ವೀಡಿಯೋ ಶೇರ್ ಮಾಡ್ತೀನಿ ಈವ್ನಿಂಗು ಅಂತ ಹೇಳಿದ್ನಲ್ಲ. ನನಗೆ ಬೇಕಾಗಿತ್ತು ರಿಸಲ್ಟು ಯಾವ ರೀತಿ ಇದೆ ಅಂತ. ಫಸ್ಟ್ ಟೈಮ್ ನಾನು ಇಂಡಿಗೋ ಅಪ್ಲೈ ಮಾಡ್ತಾ ಇರೋದು ಅಲ್ವಾ. ಮತ್ತು ಹೆನ್ನನೂ ಅಷ್ಟೇ ಅಂಗಡೀಲಿ ರೆಡಿಮೇಡ್ ತೊಗೊಂಡು ಬಂದು ಅಪ್ಲೈ ಮಾಡ್ತಿದ್ದೆ. ತುಂಬ ಡಿಫ್ರೆನ್ಸ್ ಇದೆ ರೀ, ಅಂಗಡಿಗೂ ಇಲ್ಲಿಗೂ ತುಂಬ ಡಿಫ್ರೆನ್ಸ್ ಇದೆ. ನಾನು ಇವ್ರನ್ನ ಹೊಗಳ್ತಾ ಇದ್ದೀನಿ ಅಂತಲ್ಲ, ಪ್ಲಸ್ ಹೇಳಿದ್ದು ಅದನ್ನು ನಾನು ನಿಮ್ಗೆ ಸ್ಟೆಪ್ ಬೈ ಸ್ಟೆಪ್ ಶೇರ್ ಮಾಡಿದ್ದೀನಿ ಯಾವ ರೀತಿ ಇದೆ ಅಂತ ನೋಡಿ. ಅಪ್ಲೈ ಮಾಡಿ ಸೊ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ ಬಿಸಿಲಲ್ಲಿ ಯಾವ ರೀತಿ ಇದೆ ಅಂತೆಲ್ಲ. ಸೊ ನನಗಂತೂ ಸಾಫ್ಟ್ ಸಾಫ್ಟಾಗಿತ್ತು, ತುಂಬ ಚೆನ್ನಾಗಿದೆ. 100ಗೆ 200% ಮಾರ್ಕ್ಸ್ ಕೊಡ್ತೀನಿ, ತುಂಬ ಚೆನ್ನಾಗಿದೆ. ಐದರ್ ಇಂಡಿಗೋ ಪೌಡ್ರು ಮತ್ತು ಮೆಹಂದಿ. ಮೆಹಂದಿನ ನಾನು ಏನು ಮಾಡಿದೆ ಅಂದರೆ, ಫಸ್ಟ್ ಅವ್ರು ಏನಂದರು ಮೆಹಂದಿ ನೀರಲ್ಲಿ ಕಲ್ಸ್ಕೊಂಡು ಹಚ್ಕೊಳ್ಳಿ ಅಂತ. ಬಟ್ ನಾನು ಟೆಸ್ಟ್ ಮಾಡಬೇಕಲ್ವಾ, ಸೊ ನಾನು ಟೆಸ್ಟ್ ಮಾಡೋಣ ಅಂತ ಅದನ್ನು 1 ಅವರ್ ಒಂದು ಬೌಲಲ್ಲಿ ಕಲಸಿಟ್ಟಿದ್ದೆ, ಓಕೆನಾ. ಅದು ನಾನು ನಿಮ್ಗೆ ತೋರಿಸ್ತೀನಿ, ವೀಡಿಯೋ ಮಾಡಿದ್ದೀನಿ. ಹೆಂಗೆ ಕಲರ್ ಬಿಟ್ಕೊಂಡಿದೆ ಗೊತ್ತಾ, 1 ಅವರಲ್ಲೇ ಅಷ್ಟು ಕಲರ್ ಬಿಟ್ಕೊಂಡಿದೆ. Not even 1 hour, 50 minutes ಅಂದ್ಕೊಳ್ಳಿ, ಅರೌಂಡ್ 50 ಮಿನಿಟ್ಸ್. ನಾನು ಅದಕ್ಕೆ ಹಾಕಿರೋದು ಬರೀ ತಣ್ಣೀರು. ಅವ್ರು ಬಿಸಿನೀರು ಹಾಕು ಅಂತಂದು ನಾನು ತಣ್ಣೀರು ಹಾಕಿ ನೋಡಿದೆ. ಕುಡಿಯೋ ನೀರು, ಅಕ್ವಾಗಾರ್ಡ್ ನೀರು ಇದೆಯಲ್ಲ ರೀ, ತಣ್ಣೀರು ಹಾಕಿ ನೋಡಿದೆ, ಕಲರ್ ತುಂಬ ಚೆನ್ನಾಗಿ ಬಿಟ್ಕೊಳ್ತು. ಸರಿ, ಅಪ್ಲೈ ಮಾಡಿದೆ. ಅಪ್ಲೈ ಮಾಡಿ 1 ಅವರ್ ಬಿಟ್ಟೆ. 1 ಅವರ್ ಬಿಟ್ಮೇಲೆ ನೀಟಾಗಿ ಹೇರ್ ವಾಶ್ ಮಾಡಿಕೊಂಡೆ. ಏನು ಶಾಂಪು ಏನೂ ಹಾಕಿರಬಾರ್ದು, ಪ್ಲಸ್ ತಲೆಯಲ್ಲಿ ಆಯಿಲಿಂಗ್ ಇರಬಾರ್ದು. ಈ ಪ್ರೊಸೀಜರ್ ಎಲ್ಲ ಮಾಡೋಕ್ಕೆ ಮುಂಚೆ ಆಯಿಲಿಂಗ್ ಇರಬಾರ್ದು, ತಲೆಯಲ್ಲಿ ಯಾವುದೇ ರೀತಿಯಾದ ಎಣ್ಣೆ ಅಂಶ ಇರಬಾರ್ದು. ಅದನ್ನು ನಾನು ಫಸ್ಟೇ ಹೇಳ್ಬಿಡ್ತೀನಿ. ಎಣ್ಣೆ ಹಚ್ಕೊಂಡ್ಬಿಟ್ಟು ಕಲರ್ ಬರಲಿಲ್ಲ ಅಂದರೆ ನಾನೇನು ಮಾಡೋಕ್ಕಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ ಎಣ್ಣೆ ಹಚ್ಕೊಂಡಿರಬಾರ್ದು, ಓಕೆನಾ. ಓಕೆ, ಆಮೇಲೆ 1 ಅವರ್ ಆದಮೇಲೆ ಹೆನ್ನ ಏನು ಅಪ್ಲೈ ಮಾಡಿದ್ದು ಅದನ್ನು ವಾಶ್ ಮಾಡಿ ಡ್ರೈ ಆದಮೇಲೆ ಇಮಿಡಿಯೇಟಾಗಿ ನಿಮ್ಮ ಹೇರ್ ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ, ಎಷ್ಟು ಬೇಕು ಪೌಡ್ರು ಅಂತ. ನಮ್ಮ ಇಂಡಿಗೋನ ಕಲಿಸ್ದೆ. ಇಂಡಿಗೋ ಏನು ಗೊತ್ತಾ ರೀ, ಇದು ಮೆಹಂದಿ 1 ಅವರ್ ಬಿಟ್ಟರಲ್ಲ, ಇಂಡಿಗೋ ಹಂಗೆಲ್ಲ ಬಿಡೋಂಗಿಲ್ಲ ರೀ, 1 ನಿಮಿಷನೂ ಬಿಡೋಂಗಿಲ್ಲ. ಕಲಸಿದ ತಕ್ಷಣ ಅದು ನೀರು ಮಿಕ್ಸ್ ಆಯಿತು ಅಂದರೆ ಅದು ಆ್ಯಕ್ಟಿವೇಶನ್ ಸ್ಟಾರ್ಟ್ ಆಗೋಗುತ್ತೆ. ಸೊ ಇಮ್ಮಿಡಿಯೇಟಾಗಿ ಅಪ್ಲೈ ಮಾಡಿಕೊಂಡೆ, ಓಕೆನಾ. ಆಮೇಲೆ ಇಂಡಿಗೋದು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ, ಎಲ್ಲರಿಗೂ ಆಗುತ್ತಾ ನನಗೆ ಗೊತ್ತಿಲ್ಲ ಅದು. ಫಸ್ಟು ಪ್ಯಾಚ್ ಒಂದು ಸ್ವಲ್ಪ ಹಾಕ್ಕೊಂಡು ಸ್ಕಿನ್ಗೆ ನಿಮಗೇನು ಅಲರ್ಜಿ ಆಗಲಿಲ್ಲ ಅಂದರೆ ಆಮೇಲೆ ಯೂಸ್ ಮಾಡಿ, ಓಕೆನಾ. ಆಮೇಲೆ ಇದು ಎಂಥದ್ದು ಇಂಡಿಗೋನ ಕಲಿಸ್ಬಿಟ್ಟು ಅದನ್ನು ಅಪ್ಲೈ ಮಾಡಿಬಿಟ್ಟು 1 ಅವರ್ 60 ಮಿನಿಟ್ಸ್ ಅಥವಾ 50 to 60 minutes ಬಿಟ್ಟು ಅದು ಸುಮಾರು ಡ್ರೈ ಆದಮೇಲೆ ವಾಶ್ ಮಾಡಿದೆ. ಯಾವುದೇ ಶಾಂಪು 2 ಟೈಮು ಶಾಂಪು ಹಾಕಿಲ್ಲ, ಪ್ಲೇನ್ ವಾಟ್ರಲ್ಲಿ ವಾಶ್ ಮಾಡಿದ್ದು. ತುಂಬ ಚೆನ್ನಾಗಿದೆ, ಸಾಫ್ಟ್ ಸಾಫ್ಟಾಗಿದೆ, ತುಂಬ ಚೆನ್ನಾಗಿದೆ, ಸಿಲ್ಕಿಯಾಗಿದೆ. ಇವತ್ತು ನಾನು ಎಣ್ಣೆ ಅಪ್ಲೈ ಮಾಡಲ್ಲ, ಅಂದರೆ ಥರ್ಸ್ಡೇ ಅಲ್ವಾ, ಫ್ರೈಡೇ ಅಪ್ಲೈ ಮಾಡಲ್ಲ, ಸ್ಯಾಟರ್ಡೇ ಅಪ್ಲೈ ಮಾಡ್ತೀನಿ. ನೀವು ನಾಳೆ ಬೇಕಾದ್ರೆ ಶುಕ್ರವಾರ ಸ್ನಾನ ಮಾಡ್ಕೊಳ್ಬೋದು, ಏನು ತೊಂದರೆ ಇಲ್ಲ. ಶಾಂಪೂ ಹಿಂಗೇನು ಬೇಡ ನಿಮಗೆ. ಸ್ಯಾಟರ್ಡೇ ಆಯಿಲ್ ಮಾಡ್ಕೊಂಡು ಶಾಂಪೂ ಮಾಡ್ಕೊಳ್ಳಿ, ಓಕೆನಾ. ತುಂಬ ಚೆನ್ನಾಗಿದೆ ಪ್ರಾಡಕ್ಟು, ಬಟ್ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಕೆಲವರು ಅಲರ್ಜಿ ಇರ್ತಾರಲ್ವಾ, ಅಂಥವ್ರು ಹೇಳಿದರು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ, ಓಕೆ. ಇವತ್ತು ಬನ್ನಿ ಇವತ್ತಿನ ವೀಡಿಯೋ ನೋಡ್ಕೊಂಡು ಬರೋರು.
ಫ್ರೆಂಡ್ಸ್, ಇಲ್ಲಿ ನೋಡಿ, ನಾನು ನಿನ್ನೆ ತೋರಿಸಿದ ಮೆಹಂದಿ ಪೌಡ್ರನ್ನ ಒಂದು 1 ಅವರ್ ನೆನೆಸಿಟ್ಕೊಂಡಿದ್ದೀನಿ. ನೆನೆಸದೆ ಹಾಗೆ ಮಾಡ್ಬೋದು, ಬಟ್ ನನಗೊಂದು ಸ್ವಲ್ಪ ಕಲರ್ ಬೇಕಾಗಿತ್ತು ಅಂತ ನೆನೆಸಿಟ್ಕೊಂಡಿದ್ದೀನಿ. ಇಂಡಿಗೋನ ಓಪನ್ ಮಾಡಿಲ್ಲ ಪ್ಯಾಕೆಟು. ಇದು ನಾನು ನಿನ್ನೆ ಮಾಡಿದ ಮೆಹಂದಿ ಪೌಡ್ರ್, ಓಕೆನಾ ಫ್ರೆಂಡ್ಸ್? ಈಗ ನೋಡಿ, ನನ್ನ ಹತ್ರ ಬ್ರಷ್ಷು ಮತ್ತು ಕೋಂಬಿದೆ. ಲೈಟ್ ಹಾಕಲೇಬೇಕು. ಲೈಟ್ ಹಾಕ್ಕೊಂಡು ಸ್ಟಾರ್ಟ್ ಮಾಡೋಣ. ಅದನ್ನು ಹೇಳಿದ್ನಲ್ಲ, ನೀವು ಬೇಕಾದ್ರೆ ಅದನ್ನು ಇಮಿಡಿಯೇಟಾಗಿ ಸ್ಟಾರ್ಟ್ ಮಾಡ್ಬೋದು ಅಥವಾ 1 ಅವರ್ ಬಿಟ್ಟು ಸ್ಟಾರ್ಟ್ ಮಾಡ್ಬೋದು, ನಿಮ್ಮ ಚಾಯ್ಸು. ನನಗೆ ಕಲರ್ ಬೇಕಾಗಿತ್ತು ಅಂತ ನಾನು ಕಲರ್ ಇದು ಮಾಡ್ಕೊಂಡಿದ್ದೀನಿ. ನನಗೆ ಒಂದು ನಿಮಿಷ ಝೂಮ್ ಮಾಡಿ ತೋರಿಸ್ಬಿಡ್ತೀನಿ ನಿಮಗೆ. ನೋಡಿ, ನನಗಿಲ್ಲಿ ಫ್ರಂಟ್ ಪೋರ್ಷನಲ್ಲಿ ನೋಡಿ, ಇಲ್ಲೆಲ್ಲ ಬಿಳಿ ಕೂದಲಿದೆ, ಓಕೆನಾ? ನೋಡಿ, ಒಂದು ನಿಮಿಷ, ಇಲ್ಲಿ ಕಾಣ್ತಿದೆಯಾ ನಿಮಗೆ ಬಿಳಿ ಕೂದಲು? ನೋಡಿ, ಮತ್ತು ಈ ಕಡೆ. ಸೊ ಇವಾಗ ನಾನು ಅಪ್ಲೈ ಮಾಡ್ತಾಯಿದ್ದೀನಿ. ನೋಡಿ, ಇಲ್ಲಿದೆ ನನಗೆ ಬಿಳಿ ಕೂದಲಿದೆ ಇಲ್ಲಿ ನೋಡಿ, ಇದೆಲ್ಲ ನಿಮ್ಗೆ ಕಾಣ್ತಿರ್ಬೋದು ಇದೆಲ್ಲ. ಸೊ ಅಪ್ಲೈ ಮಾಡ್ಕೊಳ್ತೀನಿ, ಓಕೆನಾ? ಇದು ನಾನು ಡೈಗೆ ಯೂಸ್ ಮಾಡ್ತಾಯಿದ್ದಿದ್ದು ಬ್ರಷ್ಷು. ಹೇಳಿದ್ನಲ್ಲ, ಡೈ ಇದು ಮಾಡಿಬಿಟ್ಟು ನನ್ನ ಕೂದಲು ಹೇರ್ ಫಾಲ್ ಸ್ಟಾರ್ಟ್ ಆಯಿತು. ಸೊ ಅದರಿಂದನೇ ನಾನು ಎರಡು ಭಾಗ ಮಾಡ್ಕೊಂಬಿಡೋಣ ನೀಟಾಗಿ. ಲೆಂತ್ಗೆಲ್ಲ ಏನು ಹಾಕೋದು ಬೇಡ, ನಮ್ಗೆ ಇಲ್ಲೇ ತಾನೇ ಜಾಸ್ತಿ ಇರುತ್ತೆ. ಹೆಂಗೆ ಕಲರ್ ಬಂದಿದೆ ನೋಡಿ. ಇಲ್ಲಿ ನಿಮಗೆ ಬ್ಯಾಕ್ ಕ್ಯಾಮ್ರಾ ತೋರಿಸ್ತೀನಿ ನೋಡಿರಿ ಹೆಂಗೆ ಬಂದಿದೆ ಫ್ರೆಂಡ್ಸ್. ಏನೂ ಇಲ್ಲ, ಬರೀ 1 ಅವರ್ ಆಯ್ತಿದೆ ನೆನೆಸಿ, ಬರೀ ನೀರಲ್ಲಿ, ಅಕ್ವಾಗಾರ್ಡ್ ನೀರಲ್ಲಿ ನೆನೆಸಿದ್ದೀನಿ. ನೋಡಿ ಹೆಂಗಿದೆ ಕಲರು ಅಂತ. ವಾವ್, ಸೂಪರಾಗಿದೆ. ಮಸ್ತು ಟ್ರೈ ರೀ. ಎಷ್ಟು 30-40 ರೂಪಾಯಿಯ ಇದ್ರ ಬೆಲೆ, ಮರ್ತೋಗಿದ್ದೀನಿ ನಾನು. ನೋಡಿದ್ರಲ್ಲ ಕಲರ್ ಹೆಂಗಿದೆ ಅಂತ, ಸಖತ್ತಾಗಿದೆ ಗೋರಂಟಿ ಅಲ್ವಾ? ಸೊ ಇದನ್ನು ಅಪ್ಲೈ ಮಾಡಿಬಿಡೋಣ. ನನಗೇನು ಗೊತ್ತಾ, ಗ್ಲೌಸ್ ಹಾಕೊಂಡು ಕೈಯಲ್ಲಿ ಹಾಕೊಂಬಿಟ್ರೆ ಬೆಟರು. ಈ ಬ್ರಷಲ್ಲಿ ಮಾಡೋದು ಮಾತ್ರ ನಿಜವಾಗ್ಲೂ ಹಿಂಸೆ. ಕೈಯಲ್ಲಿ ಹಾಕ್ಕೊಂಡ್ರೆ ಕಲರ್ ಆಗೋಗುತ್ತೆ. ಸೊ ನೋಡಿ, ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಇದು ಕೆಲವೊಂದು ಟಿಪ್ಸ್ ಎಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಓಕೆನಾ? ಇದೇನೋ ಒಂದು ಎಷ್ಟು ಒಂದು ಹಾಫ್ ಆನ್ ಅವರ್ ಬಿಡ್ತೀನಿ. ಈಗ ಹೆಂಗೋ ಮ್ಯಾಕ್ಸಿಮಮ್ ಕಲರ್ ಒಂದು ಹಾಫ್ ಆನ್ ಅವರ್ ಬಿಡ್ತೀನಿ ಸಾಕು. Half an hour to 1 hour, okay. ಆಮೇಲೆ ಇದನ್ನು ವಾಶ್ ಮಾಡಿಕೊಂಡು ನಮ್ಮ ಎಲಿಮೆಂಟ್ಸ್ ಅವ್ರದ್ದು ಇದು ಅಪ್ಲೈ ಮಾಡಬೇಕು. ಇಲ್ಲಿ ಫುಲ್ ಅಪ್ಲೈ ಮಾಡಿಬಿಡ್ತೀನಿ, ಓಕೆನಾ? ಇಲ್ಲೆಲ್ಲ ಬಿಳಿ ಕೂದಲಿದೆ ನನಗೆ, ಸೊ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಇಲ್ಲೆಲ್ಲ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ ನಾನು.
ನೋಡಿ, ಫುಲ್ ಅಪ್ಲೈ ಮಾಡಿದ್ದೀನಿ ಇಲ್ಲಿ. ನನಗೆ ಎಲ್ಲೆಲ್ಲಿ ವೈಟ್ ಹೇರ್ಸ್ ಇದೆಯೋ ಅಲ್ಲೆಲ್ಲ ಹಾಕ್ಕೊಂಡಿದ್ದೀನಿ. ಬೇಕಂದರೆ ಲೆಂತ್ಗೂ ಹಾಕೋಣ ಸ್ವಲ್ಪ ಮಿಕ್ಕಿದ್ರೆ ಅಂತ. ಸೊ ಆಲ್ಮೋಸ್ಟು ಖಾಲಿ ಆಯಿತು. ನಾನೊಂದು ಎರಡು ಚಮಚ ಹಾಕಿದೆ ಅಷ್ಟೇ, ಬಟ್ ಚೆನ್ನಾಗಿದೆ. ಇದು ಆಲ್ಮೋಸ್ಟ್ ಡ್ರೈ ಆಗಲಿ. ನೀವು ಬಿಸಿಲಲ್ಲಿದ್ದರೆ ನಿಮಗೆ 1 ಅವರ್ಗೆಲ್ಲ ಡ್ರೈ ಆಗೋಗುತ್ತೆ. ಇದು ಡ್ರೈ ಆಗಲಿ ಆಯಿತಾ. ಇದು ಡ್ರೈ ಆದಮೇಲೆ ನೋಡಿ ಈ ಥರ ಬ್ಯಾಂಡ್ ಹಾಕ್ಕೊಂಬಿಡ್ತೀನಿ. ಇದು 1 ಅವರ್ ಚೆನ್ನಾಗಿ ಡ್ರೈ ಆಗಲಿ. ಚೆನ್ನಾಗಿದೆ ಪ್ರಾಡಕ್ಟ್, ಚೆನ್ನಾಗಿದೆ. ಮುಟ್ಟು ನೋಡಿದ್ರೆ ನೋಡಿ ಸಾಫ್ಟ್ನೆಸ್ಸು ಎಷ್ಟು ಸಾಫ್ಟಾಗಿದೆ ಗೊತ್ತಾ, ತುಂಬ ಚೆನ್ನಾಗಿದೆ ಪ್ರಾಡಕ್ಟ್. ಸೊ ಇದು 1 ಅವರ್ ಡ್ರೈ ಆದಮೇಲೆ ನಾನು ವಾಶ್ ಮಾಡಿಬಿಡ್ತೀನಿ. ಆಮೇಲೆ ನಾನು ನಿಮ್ಮ ಜೊತೆ ಶೇರ್ ಮಾಡಿ ನೆಕ್ಸ್ಟ್ ಪ್ರೊಸೀಜರ್ ಹೇಳ್ತೀನಿ. ಫ್ರೆಂಡ್ಸ್, ಇಲ್ಲಿ ನೋಡಿ ಆಲ್ಮೋಸ್ಟ್ 1 ಅವರ್ ಆಗಿದೆ ನಾನು ಮೆಹಂದಿ ಹಚ್ಕೊಂಡು. ಈಗ ವಾಶ್ ಮಾಡಿಬಿಡ್ತೀನಿ. ವಾಶ್ ಮಾಡಿ ನಾನು ನಿಮ್ಮ ಜೊತೆ ಆ ಕಲರ್ ಶೇರ್ ಮಾಡ್ತೀನಿ ಯಾವ ರೀತಿ ಇದೆ ಅಂತ. ನೋಡಿ ಎಲ್ಲ ಡ್ರೈ ಆಗಿ ಬಂದಿದೆ. 1 ಅವರ್ ಆದಮೇಲೆ ವಾಶ್ ಮಾಡಿರೋದು ಮೆಹಂದಿದು. ನೋಡಿ ಎಷ್ಟು ಚೆನ್ನಾಗಿ ಬ್ರೌನ್ ಆಗಿದೆ, ಕಲರ್ ಇಟ್ಕೊಂಡಿದೆ ಮೆಹಂದಿದು. ಹೆನ್ನ ಪೌಡ್ರನ್ನೇ ತಂದಲ್ಲ ಓಪನ್ ಮಾಡಿದ್ದೀನಿ ನೋಡಿ. ಈಗ ಇದನ್ನು ಹಾಕ್ತಾಯಿದ್ದೀನಿ ಇಂಡಿಗೋ. ಸ್ನಾನ ಮಾಡಿ ಅದು ಫುಲ್ಲು ಡ್ರೈ ಆಗಬೇಕು. ಇದು ಅಷ್ಟೇ ಮಿನಿಮಮ್ 1 ಅವರ್ ಬಿಡಬೇಕು, ಓಕೆನಾ. ಇದನ್ನು ಓಪನ್ ಮಾಡಿ ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ತೀನಿ. ಫ್ರೆಂಡ್ಸ್ ನೋಡಿ ಈ ಕಲರ್ ಇದೆ, ನಿಮ್ಗೆ ಕಾಣ್ತಿದೆಯಾ? ಇದಕ್ಕೆ ಯೂಶ್ವಲಿ ಬಿಸಿನೀರು ಅಪ್ಲೈ ಮಾಡ್ತಾರೆ. ನಾನು ನಾರ್ಮಲ್ ಅಕ್ವಾಗಾರ್ಡ್ ನೀರೇ ಅಪ್ಲೈ ಮಾಡಿದ್ದೀನಿ ರೀ. ಹೆನ್ನ ಪೌಡ್ರಿಗೂ ಅಷ್ಟೇ. ಇದನ್ನು ಏನು ಗೊತ್ತಾ, ಇದು ಅವ್ರು ಹೇಳಿದ ಪ್ರಕಾರ ಇಮ್ಮಿಡಿಯೇಟಾಗಿ ಇದು ಒಂದು ಸಲ ಕಲಸಿದ ತಕ್ಷಣ ಇದು ಶುರು ಮಾಡ್ಕೊಂಬಿಡುತ್ತೆ ಇದು ಆ್ಯಕ್ಟಿವ್ನೆಸ್ಸು, ಅಂದರೆ ಕಪ್ಪಗಾಗಿ ಸ್ಟಾರ್ಟ್ ಆಗೋಗುತ್ತೆ. ಸೊ ಇದನ್ನು ಮೆಹಂದಿ ಥರ ಕಲಸಿ 1 ಅವರ್ ಬಿಡ್ತೀವಿ ಅವೆಲ್ಲ ಆಗೋಲ್ಲ, ಇದು 1 ಅವರಲ್ಲೇ ಕೆಲಸ ಮುಗಿಸ್ಕೊಂಬಿಟ್ಟಿರುತ್ತೆ. ಸೊ ಇಮ್ಮಿಡಿಯೇಟ್ ಅಪ್ಲಿಕೇಶನ್ ಆಗಬೇಕಿದು, ಓಕೆನಾ. ಬನ್ನಿ ಇದು ಅಪ್ಲೈ ಮಾಡಿ ತೋರಿಸ್ತೀನಿ ನಾನು ನಿಮಗೆ. ನೋಡಿ ಥಿಕ್ನೆಸ್ ನೋಡ್ಕೊಳ್ಳಿ ಎಷ್ಟು ಬೇಕೋ ಅಷ್ಟು. ಈ ಥರ ನೀಟಾಗಿ ಅಪ್ಲೈ ಮಾಡ್ಕೊಳ್ಳೋಣ. ಇದನ್ನು ಹೇಳಿದೆಲ್ಲ ಕಲಸಿ ಇಡೋಂಗಿಲ್ಲ ಫ್ರೆಂಡ್ಸ್, ಇಂಡಿಗೋನ ಕಲಸಿ ಇಡೋಂಗೇ ಇಲ್ಲ, ಆ ಪ್ರೊಸೀಜರೇ ಇಲ್ಲ ಇಲ್ಲಿ. ಇಮಿಡಿಯೇಟಾಗಿ ಅಪ್ಲೈ ಮಾಡ್ತಾ ಇರಬೇಕು, ಓಕೆನಾ. ಈ ಥರ ಒಂದು ಕೋಂಬ್ ಇಟ್ಕೊಂಬಿಡಿ, ಈಸಿ ಆಗುತ್ತೆ ನಿಮಗೆ ಅಪ್ಲೈ ಮಾಡುವಾಗ. ಇಲ್ಲೆಲ್ಲ ನೋಡಿ ನನಗೆ ಬ್ರೌನ್ ಆಗಿದೆ ನೋಡಿ, ಆ ಮೆಹಂದಿ ಹಚ್ಚಿರೋದು ಆ ಕಡೆ ಎಲ್ಲ ಇದನ್ನು ಹಚ್ಕೊಳ್ತಾ ಇದ್ದೀನಿ ನಾನು.
ಆಲ್ಮೋಸ್ಟ್ ಕ್ಲಿಯರ್ ನೋಡ್ಕೊಳ್ಳಿ, ಕೆಳಗಡೆ ಎಲ್ಲ ಬೀಳಬಾರ್ದು, ಸ್ವಲ್ಪ ನೀಟಾಗಿ ಮಾಡ್ಕೊಳ್ಳಿ ನೋಡಿ. ಸೊ ಇದನ್ನು ಒಂದು ನಾಟ್ ಕಟ್ಬಿಡ್ತೀನಿ ಫ್ರೆಂಡ್ಸ್. ಎಕ್ಸಾಕ್ಟ್ಲಿ 1 ಅವರ್, ನೀವು ಬೇಕಾದ್ರೆ 2 ಅವರ್ಸು ಬಿಡ್ಬೋದು. ನಾನು ಫಸ್ಟ್ ಟೈಮ್ ಹಾಕ್ಕೊಳ್ತಾ ಇದ್ದೀನಿ, ನಾನು ನಿಮ್ಗೆ ಹೇಳಿದ್ನಲ್ಲ ಫಸ್ಟ್ ಟೈಮ್ ಹಾಕ್ಕೊಳ್ತಾ ಇದ್ದೀನಿ ಅಂತ. ಮೆಹಂದಿನೂ ಅಷ್ಟೇ, ಕಲ್ಸೋಕೆ ಮುಂಚೆ 1 ಅವರ್ ನೆನೆಸಿಟ್ಟಿದೆ ಅದು. ಅವ್ರು ಬೇಡ ಅಂತಂದರು, ಬಟ್ ನಾನು ಯಾವುದಕ್ಕೂ ನೋಡೋಣ ಅದ್ರ ಕಲರು ಅಂತ ಟೆಸ್ಟ್ ಮಾಡೋಣ ಅಂತ ಕಲಸಿಟ್ಟಿದ್ದೆ. ಅದಾದಮೇಲೆ ಇದನ್ನು 1 ಅವರ್, ಓಕೆನಾ. ತಲೆ ಮೇಲೆ ಅದು 1 ಅವರ್ ಇಟ್ಟು ವಾಶ್ ಮಾಡಿ ಡ್ರೈ ಮಾಡಿ, ಬೇಕಾದ್ರೆ ನೀವು ನೆಕ್ಸ್ಟ್ ಡೇ ಇಂಡಿಗೋ ಹಾಕ್ಬೋದು. ನಾನು ಬಿಸಿಲಿತ್ತೆಲ್ಲ ಹೆಂಗೋ ಡ್ರೈ ಆಗೋಯ್ತು, ಮತ್ತೆ ತಿರುಗಿ ಇದನ್ನು ಮಾಡ್ಕೊಂಡಿದ್ದೀನಿ. ಸೊ ಇದು ವಾಶ್ ಮಾಡಿ ಸಿಗ್ತೀನಿ ನಿಮ್ಗೆ ಯಾವ ರೀತಿ ಇದೆ ಅಂತ. ಇಲ್ಲಿ ನೋಡಿ, ಹಾಕ್ಕೊಂಡು ಹೇರ್ ವಾಶ್ ಮಾಡಿದ್ದೀನಿ, ಡ್ರೈ ಆಗಿದೆ, ಆಲ್ಮೋಸ್ಟ್ ಡ್ರೈ ಆಗಿದೆ ನೋಡಿ, ಬಿಳಿ ಕೂದಲು. ಆಮೇಲೆ ಇನ್ನೊಂದು ಏನು ಅಬ್ಸರ್ವ್ ಮಾಡಿದೆ ಗೊತ್ತಾ ನಾನು, ನಾವು ಯೂಶ್ವಲಿ ಹೊರ್ಗಡೆಯಿಂದೆಲ್ಲ ಇದು ತರ್ತೀವಲ್ಲ, ಮೆಹಂದಿ ಎಲ್ಲ ತಂದು ಹಾಕ್ಕೊಳ್ತೀವಲ್ಲ, ಆ ಟೈಮಲ್ಲಿ ಏನಾಗುತ್ತೆ ಅಂದರೆ ಸ್ವಲ್ಪ ತಿಕ್ಕಾಗಿ ಅದನ್ನು ಚೆನ್ನಾಗಿ ವಾಶ್ ಮಾಡಬೇಕು ಅಂತ. ಈ ಮೆಹಂದಿ ನನಗೇನು ಎಕ್ಸ್ಪೀರಿಯೆನ್ಸ್ ಆಯಿತು ಅಂದರೆ ತುಂಬ ಲೈಟಾಗಿದೆ, ನಾವು ನೀರು ಹಾಕಿದ್ರೆ ಹಂಗೆ ಅದು ಹೊರ್ಟೋಗುತ್ತೆ. ಸೊ ನಾವು ರಬ್ ಮಾಡೋದೆಲ್ಲ ಏನು ಬೇಡ. ಸೊ ಇದು ನೋಡಿ ಯಾವ ರೀತಿ ಇದೆ ಅಂತ ಫ್ರೆಂಡ್ಸ್. ಎಲ್ಲೂ ಲೈಟ್ ಬಾಗಿಲು ಒಂದು ತೆಗ್ದಿದ್ದೀನಿ, ಎಲ್ಲೂ ಲೈಟ್ ಹಾಕಿ ಮಾಡೋಕ್ಕೇನು ಕೆಲಸ ಇರಲ್ವಲ್ಲ ಅಂತವು ಎಷ್ಟು ಹೇಳಿದ್ರು ಕಮೆಂಟ್ ಹಾಕ್ತಾನೇ ಇರ್ತಾರೆ, ಲೈಟ್ ಹಾಕಿದ್ದೀರಾ ಲೈಟ್ ಹಾಕಿದ್ದೀರಾ ಅಂತ. ನೋಡಿ, ನನಗೇನು ತುಂಬ ಇಷ್ಟ ಆಯಿತು ರೀ. ಫಸ್ಟ್ ಟೈಮ್ ಯೂಸ್ ಮಾಡ್ತಿರೋದು ನಾನು ಇಂಡಿಗೋ. ನೋಡಿ ಎಷ್ಟು ಚೆನ್ನಾಗಿ ನಿಮಗೆ ಹತ್ರನೇ ತೋರಿಸ್ತೀನಿ ನೋಡಿ, ಇದು ಎಷ್ಟು ಚೆನ್ನಾಗಾಗಿದೆ ನೋಡಿ. ಸಾಫ್ಟಾಗೂ ಇದೆ, ಸಾಫ್ಟಾಗೂ ಇದೆ ನೋಡಿ. ನನಗಂತೂ ತುಂಬ ಇಷ್ಟ ಆಯಿತು. ನಿಮ್ಗೆ ಏನು ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಆಮೇಲೆ ನೋಡಿ, ಆ ಮೆಹಂದಿ ಹಾಕ್ಕೊಂಡಾಗ ಈ ಬುಡಕ್ಕೆಲ್ಲ ಕಲರಾಗೋಗಿತ್ತು, ಎಲ್ಲ ಹೋಯ್ತು. ಜಸ್ಟು ನಾವು ಶ್ಯಾಂಪು ಏನೂ ಹಾಕಬಾರ್ದು. ಇವಾಗ ಮೆಹಂದಿ ಹಾಕ್ಕೊಂಡ್ಮೇಲೆ ಅದು ಡ್ರೈ ಆದಮೇಲೆ ಬೇಕಾದ್ರೆ ನಿಮ್ಮ ನೆಕ್ಸ್ಟ್ ಇಂಡಿಗೋ ಹಾಕ್ಕೊಳ್ಬೋದು. ನಾನು ಎರಡೂ ಒಂದೇ ದಿನ ಹಾಕ್ಕೊಂಡೆ. 1 ಅವರ್ ಮೆಹಂದಿ ನೆನೆಸ್ದೆ, ಅದು ಅವಶ್ಯಕತೆಯೇ ಇಲ್ಲ ಅಂತಂದರು. ಬಟ್ ನಾನು ಗೊತ್ತಾಗಬೇಕಾಯ್ತು ಮೆಹಂದಿ ಕಲರ್ ಬಿಡುತ್ತಾ ಇಲ್ವಾ ಅಂತ. ನಮ್ಮದು ಕೆಲವೊಂದು ಡೌಟ್ಸ್ ಇರುತ್ತೆ ಅಲ್ವೇನ್ರಿ ಪ್ರಾಡಕ್ಟ್ ತೊಗೊಂಡಾಗ. ಸೊ ಮೆಹಂದಿ ಕಲರ್ ಬಿಡ್ತು, ಎಸ್ ಫೈನ್, 1 ಅವರ್ ಕಲರ್ ಬಿಡ್ತು ಆಯಿತಾ. ಮಾಮೂಲಿ ತಣ್ಣೀರಲ್ಲಿ, ಅದಕ್ಕೆ ಏನೂ ಬೆರೆಸಿಲ್ಲ ನಾನು ಆಯಿತಾ, ಬಿಸಿನೀರು ಬಿಸಿನೀರು ಎಂಥದ್ದು ಇಲ್ಲ, ಮಾಮೂಲಿ ಕುಡಿಯೋ ನೀರು, ಅಕ್ವಾಗಾರ್ಡ್ ನೀರು ಬರುತ್ತಲ್ಲ ಅದನ್ನು ಅದು ಹಚ್ಕೊಂಡು ಅದು 1 ಅವರ್ ಬಿಟ್ಟೆ, ಓಕೆನಾ. ವಾಶ್ ಮಾಡಿದೆ. ವಾಶ್ ಆದಮೇಲೆ ಕೂದಲೆಲ್ಲ ಡ್ರೈ ಬಿಟ್ಟೆ. ಡ್ರೈ ಬಿಟ್ಮೇಲೆ ಮತ್ತೆ ಇದು ಇಂಡಿಗೋನ ಕಲಸಿ ಫ್ರೆಂಡ್ಸ್, ಇಂಡಿಗೋನ ಇಮ್ಮಿಡಿಯೇಟಾಗಿ ಅಪ್ಲೈ ಮಾಡಬೇಕು. ನಾನು ಕಲಸಿಟ್ಬಿಟ್ಟು 1 ಅವರ್ ಆದಮೇಲೆ ಮೆಹಂದಿ ಥರ ಹಚ್ತೀನಿ ಅಂದರೆ ಬಟ್ಲೆಲ್ಲ ಕಪ್ಪಗಾಗೋಗಿರುತ್ತೆ. ಇದು ಪ್ರಾಪರ್ಟಿ ಕಲಸಿದ ತಕ್ಷಣ ಸ್ಟಾರ್ಟ್ ಆಗುತ್ತೆ. ನೋಡಿ ಯಾವ ರೀತಿ ಇದೆ ಅಂತ.
ತುಂಬ ಚೆನ್ನಾಗಿದೆ ರೀ. ನನಗಂತೂ ರೆಕಮೆಂಡ್ ಮಾಡ್ತೀನಿ ನಾನು. ನಾಳೆ ಎಣ್ಣೆ ಹಚ್ಚಲ್ಲ, ಶನಿವಾರ ಎಣ್ಣೆ ಹಚ್ತೀನಿ. ಶನಿವಾರ ಒಂದಿನ ಹಾಗೆ ಬಿಡ್ತೀನಿ. ಹಾಗೆ ಬೇಕಾದರೆ ಶುಕ್ರವಾರ ತಲೆಗೆ ಸ್ನಾನ ಮಾಡ್ಬೋದು ನೀವು, ಬಟ್ ಒಂದಿನ ಹಾಗೆ ಬಿಡ್ತೀನಿ, ಶನಿವಾರ ಹೇರ್ ವಾಶ್ ಮಾಡ್ಕೊಳ್ತೀನಿ ನೋಡಿ. ಎಸ್, 100ಕ್ಕೆ 100% ಕೊಡ್ತೀನಿ, 100ಗೆ 1000% ಕೊಡ್ತೀನಿ. ಯಾಕಂದರೆ ನನಗೆ ಹೇರ್ ಫಾಲು ಆಗಲಿಲ್ಲ ಸ್ನಾನ ಮಾಡಬೇಕಾದ್ರೆ ಫುಲ್ಲು ನೋಡಿ. ಸೊ ಸೂಪರಾಗಿದೆ ಕಲರಿಂಗು. ಬ್ಲ್ಯಾಕ್ ನೋಡಿ ಎಷ್ಟು ನ್ಯಾಚುರಲ್ ಬ್ಲ್ಯಾಕ್ ಬಂದಿದೆ ಗೊತ್ತಾ? ನನಗಂತೂ ತುಂಬ ಇಷ್ಟ ಆಯಿತು. ಲೈಟ್ ಹಾಕಿ ತೋರಿಸ್ತೀನಿ ರೀ. ನೋಡಿ, ಶೈನಿಂಗ್ ಬಂದುಬಿಡುತ್ತೆ ಲೈಟ್ ಹಾಕಿದ್ರೆ. So without light. So 100% recommend ಮಾಡ್ತೀನಿ ನಮ್ಮ ಇಂಡಿಗೋನ, ಓಕೆನಾ? ಸೊ ವಿತಿನ್ ವೀಡಿಯೋ ಹೇಗಿತ್ತು ಅಂತ ನಾನು ಕಮೆಂಟ್ ಸೆಕ್ಷನ್ ಹಾಕಬೇಕು. ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡೋದು, ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ.